ಕನ್ನೆಲ್ಲ ಸವಿಗೊಳಿಸೋದು ಸಂಘರ್ಷಗಳನ್ನ ಕೊನೆಗೊಳಿಸೋದು ಇದಕ್ಕೆ ಯೋಗ ಯೋಗಿ ಅಂತ ಕರಿತೆ ಮನುಷ್ಯ ಚೆನ್ನಾಗಿನೇ ಬದುಕಬೇಕಲ್ಲ ಅಪರೂಪಾಗಿ ದೊರೆಯುವಂತ ಈ ಬದುಕನ್ನ ನಾವು ನಮ್ಮ ಅನುಭವಗಳಿಂದ ಶೃಂಗರಿಸಬೇಕು ಈಗ ದೇಹವನ್ನು ನಾವು ಶೃಂಗರಿಸ್ತೇವೆ ಒಂದು ಹುಡುಗ ಇತ್ತು ಅಂದ್ರೆ ಅವನಿಗೆ ಚೆನ್ನಾಗಿ ಸ್ನಾನ ಹಾಕಿ ಅವನಿಗೆ ಒಂದಿಷ್ಟು ತಿಲಕ ಇಟ್ಟು ತಲೆ ಇಕ್ಕಿ ಅವನಿಗೆ ಒಪ್ಪುವಂಥ ಒಂದಿಷ್ಟು ಬಟ್ಟೆ ಹಾಕಿ ಅವನ ಸೌಂದರ್ಯವನ್ನು ಹೆಚ್ಚಿಸ್ತೇವೆ ನಮ್ಮ ಸೌಂದರ್ಯವನ್ನು ಹೆಚ್ಚಿಸೋದು ಬದುಕಿನ ಸೌಂದರ್ಯ ಹೆಚ್ಚಿಸೋದು ಮೈ ಸೌಂದರ್ಯ ಹೆಚ್ಚಿಸೋದು ಬೇರೆ ಇಡೀ ಬದುಕಿನ ಸೌಂದರ್ಯ ಹೆಚ್ಚಿಸುವುದು ಬೇರೆ ಸೌಂದರ್ಯ ಹೆಚ್ಚಿಸೋದಂದ್ರೆ ಏನು ಅದನ್ನು ನೋಡಿದ್ರೆ ನಮಗೆ ಸಂತೋಷ ಆಗಬೇಕು ಅದಕ್ಕೆ ಸೌಂದರ್ಯ ಹೆಚ್ಚಿಸೋದು ಹೆಚ್ಚು ಹೆಚ್ಚು ಸಂತೋಷ ಆಗಬೇಕು ಹೂವ ನೋಡ್ತೇವೆ ನಮಗೆ ಸಂತೋಷ ಆಗ್ತದೆ ಇಲ್ಲ ಒಂದು ಗಿಡ ಇರ್ತದೆ ವಸಂತ ಋತು ಬರ್ತದೆ ಅದರ ಮೈ ತುಂಬಾ ಚದುರೊಡಿತಾವ ಹೂಗಳಾಗ್ತವ ಅದನ್ನು ನೋಡಿದಾಗ ಆ ಗಿಡ ಅಂಥ ಗಿಡ ಶೃಂಗರಿತ ಗಿಡ ನೋಡಿದಾಗ ನಮಗೆ ಸಂತೋಷ ಆಗ್ತದೆ ಆ ಸಂತೋಷ ಕೊಡುವಂಥ ಒಂದೇನು ರಚನಾ ಆದ ಗುಣ ಅದ ಅದು ಶೃಂಗಾರ ಹಾಗೆ ನಮ್ಮ ಬದುಕ ನಮಗೆ ಸಂತೋಷ ಕೊಟ್ಟಿತು ಅಂದ್ರೆ ನಮ್ಮ ಬದುಕ ಶೃಂಗಾರಗೊಂಡದ ಶೃಂಗರಿತವಾಗ್ಯದ ಸುಂದರ ಆಗ್ಯದ ಅಂತ ಅರ್ಥ